ಅಕ್ಕಿ ರೊಟ್ಟಿ ಡೈರೆಕ್ಟಾಗಿ ಹೆಂಚ್ ಮೇಲೆ ಹೇಗೆ ತಟ್ಟೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಈ ಥರ ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಫ್ಲೇಮ್ ಆನ್ ಮಾಡಿಲ್ಲ, ಡೈರೆಕ್ಟಾಗಿ ಹೆಂಚ್ ಮೇಲೆ ಹೇಗೆ ತಟ್ಕೊಳ್ಳೋದು ತೋರಿಸ್ಕೊಡ್ತೀನಿ. ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ಥರ ಒಂದು ಉಂಡೆ ತಗೊಂಡು ಹೀಗೆ ಪ್ರೆಸ್ ಮಾಡ್ತಾ ಬನ್ನಿ. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಹಾಕೋಬೋದು. ನೋಡಿ, ಈ ಥರ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೋದು. ಎಷ್ಟು ತೆಳ್ಳಗೆ ಬೇಕಾದರೂ ತಟ್ಕೋಬೋದು. ಈಗ ಫ್ಲೇಮ್ನ ಆನ್ ಮಾಡ್ಕೊಳ್ಳಿ. ಮಧ್ಯದಲ್ಲಿ ಈ ಥರ ಮಾಡ್ಕೊಳ್ಳಿ, ಬೇಗ ಬೇಯುತ್ತೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳಿ. ಅಕ್ಕಿ ರೊಟ್ಟಿ ರೆಸಿಪಿ ಈಗಾಗಲೇ ಶೇರ್ ಮಾಡಿದ್ದೀನಿ. ಈ ಥರ ತಟ್ಟಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೆಕೆಂಡ್ ಒನ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬಾಳೆ ಎಲೆ ಅಥವಾ ಒದ್ದೆ ಬಟ್ಟೆ, ಆಮೇಲೆ ಹೋಳಿಗೆ ಶೀಟಲ್ಲೂ ಸಹ ಮಾಡ್ಕೋಬೋದು. ನಾನು ಡೈರೆಕ್ಟ್ ಹೆಂಚ್ ಮೇಲೆ ತಟ್ಟೋದನ್ನು ತೋರಿಸ್ಕೊಡ್ತೀನಿ. ಸುತ್ತ ಈ ಥರ ಸ್ವಲ್ಪ ಎಣ್ಣೆ ಸ್ಪ್ರಿಂಕಲ್ ಮಾಡ್ಕೊಳ್ಳಿ. ಸೈಡಲ್ಲಿ ಈ ಥರ ತಕ್ಕೋಬೇಕು. ಹೆಂಚು ಇನ್ನೂ ಬಿಸಿ ಇದೆ ನೋಡಿ. ಹೆಂಚು ಡೈರೆಕ್ಟಾಗಿ ಇಟ್ಟಿದ್ರ ಈ ಥರ ಉಲ್ಟಾ ಮಾಡಬೇಕು. ನೋಡಿ, ಈ ಥರ ಒಂದು ಕೂಲ್ ಆಗಕ್ಕೆ ಬಿಡಬೇಕು. ಒಂದು ಎರಡು ಸೆಕೆಂಡು ಈ ಥರ ರನ್ನಿಂಗ್ ವಾಟ್ರಲ್ಲಿ ಹೆಂಚು ಹಿಂದ್ಗಡೆ ಈ ಥರ ನೀರು ಬಿಟ್ಬಿಡಿ. ಈಗ ನೋಡಿ, ತಣ್ಣಗಾಗಿದೆ. ಮೇಲೆ ನೀರು ಹಾಕಬಾರ್ದು, ಕೆಳಗಡೆ ನೀರು ಹಾಕಬೇಕು. ಮತ್ತೆ ಸೇಮ್ ಸ್ವಲ್ಪ ಎಣ್ಣೆ. ನೀವು ಇನ್ನೊಂದು ಹೆಂಚು ಇಟ್ಕೊಂಡು ಸಹ ಮಾಡ್ಕೋಬೋದು. ಒಂದು ತಣ್ಣಗಾಗ್ತಿರ್ತದೆ, ಒಂದು ಇನ್ನೊಂದು ಈ ಥರ ತಟ್ಕೋಬೋದು. ನಾ ಹೇಳಿದ ಒಂದು ಹೆಂಚಲ್ಲಿ ಹೆಂಚು ಮೇಲೆ.